ಕ್ರಿಕೆಟ್ ಬಗ್ಗೆ ರೋಚಕ ಸ್ಟೋರಿ ಮಾಡಿ ನಿಮ್ಗಳ ಲಕ್ಷ ಲಕ್ಷ ವ್ಯೂಸ್ ಗಳಿಸಬಹುದು. ಆದ್ರೆ ನಮ್ಮ ಜೇನುಗಿರಿ ಚಾನಲ್ ಆರೋಗ್ಯಕರ ಸಮಾಜದ ಹಿತದೃಷ್ಟಿಯಿಂದ ಈ ವಿಡಿಯೋವನ್ನ ಮಾಡ್ತಾ ಇದೆ, ಹಾಗಾಗಿ ಸಂಪೂರ್ಣವಾಗಿ ನೋಡಿ. ರೋಚಕ ಕತೆಗೆ ಹೋಗುವ ಮೊದಲು ಒಂದಿಷ್ಟು ಅಪ್ಡೇಟ್ ಇದೆ, ಅದೇನು ಅಂತ ನೋಡ್ಕೊಂಡು ಬರೋಣ. I P L ಈಗ ಸದ್ಯಕ್ಕೆ ಆರಂಭವಾಗಿದೆ. ಈ ಸಲ ಕಪ್ ನಮ್ದೇ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಆರ್ ಸಿ ಬಿ ಫ್ಯಾನ್ಸ್ ಗಳು ಪೋಸ್ಟ್ ಹಾಕೋಕೆ ಮುಂದಾಗಿದ್ದಾರೆ. ಚೆನ್ನೈ ಸೂಪರ್ ಕಿಂಗ್ಸ್ ಹಾಗೂ ಮುಂಬೈ ಇಂಡಿಯನ್ಸ್ ಈಗ ಆಲ್ರೆಡಿ ಐದೈದು ಬಾರಿ ಕಪ್ಪನ್ನ ಗೆದ್ದಿದ್ದಾರೆ. ಇನ್ನು ಎಂಟು ಸಾರಿ ಬೇರೆ ಬೇರೆ ತಂಡಗಳು ಚಾಂಪಿಯನ್ ಆಗಿ ಮೆರೆದಿದ್ದಾವೆ. ಆಯಾ ಟೀಮಿನಲ್ಲಿ ಯಾವ ಯಾವ ದಿಗ್ಗಜ ಆಟರಿದ್ದಾರೆ ಅಂತ ಈಗಾಗ್ಲೇ ನಿಮ್ಗೆ ಗೊತ್ತಾಗಿದೆ. ಅದ್ರ ಬಗ್ಗೆ ಹೆಚ್ಚಿಗೆ ಹೇಳಕ್ ಹೋಗಲ್ಲ. ಇಪ್ಪತ್ತೇ ಓವರಿನ ಈ ಪಂದ್ಯಗಳ ಸರಣಿಗಳಲ್ಲಿ ಒಂದೇ ಪಂದ್ಯಕ್ಕೆ ಎರಡು ಕಡೆಯಿಂದ ಐನೂರು ರನ್ ಕಲೆ ಹಾಕುತ್ತಾರೆ. ಸಿಕ್ಸು ಮತ್ತೆ ಫೋರಿನ ಕಿಕ್ ನಲ್ಲಿ ಭಾರತೀಯರು ಮುಳುಗೋಗಿರ್ತಾರೆ. ಇವಾಗ ವಿರಾಟ್ ಕೊಹ್ಲಿ ಕೂಡ I P L ಗೆ ಹಳಬ್ನಾಗಿ ಹೋಗಿದ್ದಾನೆ. ಈ ವರ್ಷ ಆರ್ ಸಿ ಬಿಗೆ ಹೊಸ ನಾಯಕ ಕೂಡ ಬಂದಿದ್ದಾನೆ. ಚಿಯರ್ ಗರ್ಲ್ಗಳು ತುಂಡು ಉಡುಗೆ ಉಟ್ಟು ಸಿಕ್ಸ್ ಹೊಡೆದಾಗ ಕುಣಿಯಲಿದ್ದಾರೆ. ಕೋಟ್ಯಾಂತರ ಮಂದಿ ಕ್ರಿಕೆಟ್ ಪ್ರೇಮಿಗಳಿಗೆ ಈಗ ಇದೊಂದು ತರಹದ ಹಬ್ಬ ಅಂದ್ರೂ ತಪ್ಪಾಗ್ಲಾರ್ದು. ಈಗ ಅನಾರೋಗ್ಯಕರವಾದಂತಹ ರೋಚಕ ಕತೆ ಹೇಳ್ತೀವಿ ಕೇಳಿ. ಕ್ರಿಕೆಟ್ ಜ್ವರ ಈಗ ಜ್ವರವಾಗಿ ಉಳಿಯದ ಕ್ಯಾನ್ಸರ್ ಆಗಿ ಪರಿವರ್ತನೆಯಾಗಿದೆ. ಬಹುಶಃ ಯಾರೂ ವಾಸಿ ಮಾಡಲಾಗದ ಕ್ಯಾನ್ಸರ್ ಆಗಿ ಬದಲಾಗಿದೆ ಈ ಕ್ರಿಕೆಟ್. ಅದರಲ್ಲೂ ಈ I P L ಸರಣಿ ಆನ್ಲೈನ್ ಜೂಜಿನ ಬಗ್ಗೆ, ಅದರಿಂದ ಜೀವ ಕಳೆದುಕೊಳ್ಳುವ ಸಾಮಾನ್ಯರ ಬಗ್ಗೆ ದೊಡ್ಡ ದನಿಯಲ್ಲಿ ಕಿರ್ಚುವ ಮಂದಿ ಅದ್ಯಾಕೋ ಕ್ರಿಕೆಟಿನ ಜಾಲದಲ್ಲಿ ಸಿಲುಕಿ ಬೀದಿ ಪಾಲಾಗುವವರ ಬಗ್ಗೆ ಮಾತಾಡದೇ ಇಲ್ಲ. ಮೊದಲಿಗೆ ಹೇಳ್ಬಿಡ್ತೀವಿ ಕೇಳಿ, ಈ I P L ನ ಉದ್ದೇಶ ಬೆಟ್ಟಿಂಗ್ ಆಡಿಸುವುದು. ಪ್ರತಿ ಆಟಕ್ಕೆ ಎಷ್ಟು ಬೆಟ್ಟಿಂಗ್ ಕೂರುತ್ತೆ ಅನ್ನೋದು ಈ I P L ನ ಸ್ವರೂಪ. I P L ಎಂಬ ಸರಣಿಯನ್ನ ಆಯೋಜನೆ ಮಾಡೋ ಬಿ ಸಿ ಸಿ I ಎಂಬ ಭಾರತೀಯ ಕ್ರಿಕೆಟ್ ಒಟ್ಟು ಬ್ಯಾಂಕ್ ಬ್ಯಾಲೆನ್ಸ್ ಇಪ್ಪತ್ತು ಸಾವಿರದ ಆರುನೂರ ಎಂಬತ್ತಾರು ಕೋಟಿ. ಕಳೆದ ವರ್ಷ ಇದ್ದದ್ದು ಹದಿನಾರು ಸಾವಿರದ ನಾಲ್ಕುನೂರ ತೊಂಬತ್ಮೂರು ಕೋಟಿ. ವರ್ಷದಿಂದ ವರ್ಷಕ್ಕೆ ತನ್ನ ಆದಾಯವನ್ನ ಹೆಚ್ಚಿಸಿಕೊಳ್ಳುತ್ತಲೇ ಹೋಗುತ್ತಿರುವ ಬಿಸಿಸಿಐ ವರದಾನವಾಗಿ ಬಂದಿದ್ದೇ ಈ I P L. ಇಪ್ಪತ್ತು ಸಾವಿರ ಕೋಟಿಯಲ್ಲೇ ಇದರ ಆಟ ಮುಗಿದೋಗುತ್ತದೆ ಅಂತ ಅಂದುಕೊಳ್ಬೇಡಿ. ಇರಿ, ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಎರಡ್ ಸಾವಿರದ ಇಪ್ಪತ್ತೇಳರ ತನಕ I P L ನ ಟಿವಿ ರೈಟ್ಸ್ ವ್ಯಾಪಾರ ಆಗೋಗಿರೋದು ಎಷ್ಟು ಗೊತ್ತಾ? ಬರೋಬ್ಬರಿ ನಲವತ್ತೆಂಟು ಸಾವಿರದ ಮುನ್ನೂರ ತೊಂಬತ್ತು ಕೋಟಿ. ಖರ್ಚು ಮಾಡಿರೋದು ಕೇವಲ ಆರು ಸಾವಿರದ ಆರುನೂರ ನಲವತ್ತೆಂಟು ಕೋಟಿ. ಇಡೀ ಜಗತ್ತಿನಲ್ಲೇ ಅತ್ಯಂತ ಶ್ರೀಮಂತ ಕ್ರಿಕೆಟ್ ಬೋರ್ಡ್ ಅಂದ್ರೆ ಅದು ಬಿ ಸಿ ಸಿ I. ಎರಡನೇ ಸ್ಥಾನದಲ್ಲಿ ಎಪ್ಪತ್ತೇಳು ಮಿಲಿಯನ್ ಆದಾಯದಲ್ಲಿ ಆಸ್ಟ್ರೇಲಿಯಾ ಬೋರ್ಡ್ ಇದೆ. ಭಾರತ ಆದಾಯಕ್ಕಿಂತ ಮೂರು ಪಟ್ಟು ಹೆಚ್ಚು ಶ್ರೀಮಂತ. ಇದಿಷ್ಟು ಭಾರತದ ಕ್ರಿಕೆಟ್ ಬೋರ್ಡಿನ ಶ್ರೀಮಂತಿಕೆಯ ಲೆಕ್ಕದ ಕತೆ ಆಯ್ತು. ಕ್ರೀಡೆಯಿಂದ ಲಾಭ ಮಾಡಿಕೊಳ್ಳೋದಾದ್ರೆ ಯಾರು ಬೇಡ ಅಂತಾರೆ, ಮಾಡ್ಕೊಳ್ಳಿ. ಆದ್ರೆ ಇವರ ಮೂಲ ಉದ್ದೇಶ ಕ್ರಿಕೆಟ್ ಅಲ್ಲವೇ ಅಲ್ಲ. ಮೊದಲೆಲ್ಲ ಫಿಫ್ಟಿ ಓವರ್ ಮ್ಯಾಚ್ಗಳಲ್ಲಿ, ರಣಜಿ, ದಿಲೀಪ್ ಟ್ರೋಫಿ ಮ್ಯಾಚ್ಗಳಲ್ಲಿ ಸಣ್ಣ ಮಟ್ಟಕ್ಕೆ ಆಡುತ್ತಿದ್ದ ಬೆಟ್ಟಿಂಗ್ ದಂಧೆ ಇತ್ತಲ್ಲ, ಅದರ ಬೃಹತ್ ಜಾಲವೇ ಈ I P ಈಗ ಹದಿಮೂರು ವರ್ಷಗಳ ಹಿಂದೆ ಅಂದ್ರೆ ಎರಡ್ ಸಾವಿರದ ಹದಿಮೂರರಲ್ಲಿ ನಡೆದ I P L season ಆರರ ಒಟ್ಟಾರೆ ಬೆಟ್ಟಿಂಗ್ ದಂಧೆ ಲೆಕ್ಕವೇ ನಲವತ್ತು ಸಾವಿರ ಕೋಟಿ. ಅದರ ಹಿಂದಿನ ವರ್ಷವೂ ಏನೂ ಕಡಿಮೆ ಇರಲಿಲ್ಲ. ಸೀಸನ್ ಇಂದ ಸೀಸನ್ಗೆ ಬಿಸಿಸಿಐನ ಆದಾಯಕ್ಕಿಂತ ಹೆಚ್ಚಾಗಿ ಜನಸಾಮಾನ್ಯರ ಅಂದಾಜಿಗೂ ಸಿಗದಂತೆ ಕಿಲ್ಲರ್ ಆಗಿ ಬೆಳೆದಿದ್ದು ಈ I P L betting. ಒಂದು ಅಂದಾಜಿನ ಮೂಲಕ ಈ ಹದಿನಾರನೇ I P L ನಲ್ಲಿ ಮೊದಲೇ ಅಂದಾಜಿಸಲಾಗಿರುವ ಬೆಟ್ಟಿಂಗ್ ಲೆಕ್ಕ ನೂರು ಬಿಲಿಯನ್ ಡಾಲರ್ಸ್, ಅಂದ್ರೆ ಎಂಬತ್ತೆಂಟು ಸಾವಿರ ಕೋಟಿ. ಈ ಎಂಬತ್ತೆಂಟು ಸಾವಿರ ಕೋಟಿ ಎಲ್ಲಿಂದ ಬರುತ್ತೆ, ಯಾರ ಕೈಗೆ ಸೇರುತ್ತೆ ಅನ್ನೋ ಈ ಚಕ್ರವ್ಯೂಹದಲ್ಲಿ ಕ್ರಿಕೆಟ್ ಪ್ರೇಮಿಗಳು ಎಂಬ ಜೂಜುಕೋರರು ಊರು ಬಿಡೋದೇನು, ಜೀವವನ್ನೇ ಬಿಡ್ತಾ ಇದ್ದಾರೆ. ಲೆಕ್ಕಕ್ಕೆ ಸಿಗುವಂತೆ ಮಾಧ್ಯಮಗಳಲ್ಲಿ ಬರುವ ಲೆಕ್ಕದಲ್ಲೇ ಒಂದು ಸೀಸನ್ಗೆ ತಮ್ಮ ದೇಹವನ್ನ ತ್ಯಾಗ ಮಾಡಿಕೊಳ್ಳುವವರ ಸಂಖ್ಯೆ ನೂರರ ಸಂಖ್ಯೆ ಮೀರುತ್ತದೆ. ಇನ್ನು ಲೆಕ್ಕಕ್ಕೆ ಸಿಗದವರ ಸಂಖ್ಯೆ ಎಷ್ಟಿದೆಯೋ, ಜೀವ ಬಿಟ್ಟವರ ಸಂಖ್ಯೆ ಇಷ್ಟಾದ್ರೆ ಇನ್ನು ಊರು ಮನೆ ಬಿಟ್ಟವರ ಸಂಖ್ಯೆ ನಿಮ್ಮ ಅಂದಾಜಿಗೂ ಸಿಗಲಾರದು. ಮೊನ್ನೆ ಮುಳುಬಾಗಿಲಿನ ಶಾಸಕರು ವಿಧಾನಸೌಧದಲ್ಲಿ ನಮ್ಮ ಕ್ಷೇತ್ರ ಒಂದರಲ್ಲೇ ಐವತ್ತು ಅರವತ್ತು ಜನ ಊರು ಬಿಡ್ತಾ ಇದ್ದಾರೆ ಸ್ವಾಮಿ, ಏನಾದ್ರೂ ಮಾಡಿ ಎಂದಿದ್ರು. ಒಂದೊಂದು ತಾಲೂಕಿನಲ್ಲೇ ಐವತ್ತು ಅರವತ್ತು ಮಂದಿ ಊರು ಬಿಡ್ತಾರೆ ಅಂದ್ರೆ ಇನ್ನ ಇಡೀ ದೇಶದಲ್ಲಿ ಈ ಕ್ರಿಕೆಟ್ ಎಂಬ ಕ್ಯಾನ್ಸರ್ ಜಾಲಕ್ಕೆ ಸಿಕ್ಕವರ ಸಂಖ್ಯೆ ಎಷ್ಟಿರಬಹುದು, ಅವರನ್ನ ನಂಬಿಕೊಂಡವರ ಸಂಖ್ಯೆ ಎಷ್ಟಿರಬಹುದು ಎಂಬುದು ನಿಮ್ಮ ಊಹೆಗೆ ಬಿಟ್ಟಿದ್ದು. ಭಾರತ ಅಂದ್ರೆ ಕ್ರಿಕೆಟ್ ಮತ್ತು ಬಾಲಿವುಡ್ ಅಂತ ಗುರುತಿಸ್ತಾರೆ. ಕ್ರಿಕೆಟ್ ದಿಗ್ಗಜರು ಪ್ರತಿ ವರ್ಷ ಪ್ರಾಣಿಗಳಂತೆ ಕೂಲಿ ಆಳುಗಳಂತೆ ಹರಾಜಾಗ್ತಾರೆ ಬಿಡಿ, ಅದು ಗೊತ್ತಿರೋದೆ. ಹಾಗೆ ಇವರೇ ನಮ್ಮ ಆದರ್ಶ ಅಂದುಕೊಂಡ ಶಾರುಖ್ ಖಾನ್, ಪ್ರೀತಿ ಜಿಂಟಾ, ಇನ್ನು ಅದೆಷ್ಟೋ ತಾರೆಯರು ಇಲ್ಲಿ ಬಂಡವಾಳ ಹಾಕಿಕೊಂಡು ಜನರನ್ನ ಸೆಳೆಯೋದು ಮಾತ್ರವಲ್ಲದೆ ಜೀವದ ಜೊತೆ ಕೂಡ ಆಟ ಆಡ್ತಿದ್ದಾರೆ. ಇವರುಗಳಿಗೆ ದುಡ್ಡು ಮಾತ್ರ ಮುಖ್ಯ, ತಂಬಾಕಿನ ಜಾಹೀರಾತಿಗೂ ಸೈ, ಮನೆ ಹಾಳು ಕ್ರಿಕೆಟ್ ಬೆಟ್ಟಿಂಗ್ ಕೆಲ್ಸಕ್ಕೂ ಸೈ. ಅಂದ ಹಾಗೆ ಇದೆಲ್ಲ ಲೀಗಲ್ಲ? No chance. ಮೊದಲು ಹೇಳಿದ ಹಾಗೆ ಬಿಸಿಸಿಐ ಲೆಕ್ಕ ಮಾತ್ರ ಲೀಗಲ್, ಮಿಕ್ಕಂತೆ ನಡೆಯೋ ಸಾವಿರ ಕೋಟಿಗಳ ಲೆಕ್ಕದ ಬೆಟ್ಟಿಂಗ್ ಎಲ್ಲ ಇಲ್ಲಿಗಲ್. ಇಲ್ಲಿಗಲ್ ಅಂದ್ರೆ ಗೊತ್ತಲ್ಲ, ದುಬೈ, ಪಾಕಿಸ್ತಾನ ಮುಂತಾದ ಕಡೆ ಕುಳಿತಿರುವ ಡಾನ್ಗಳ ಸಮೃದ್ಧ ಪ್ರಪಂಚ. ಬೆಟ್ಟಿಂಗ್ ಮೂಲ ಎಲ್ಲದ, ಎಲ್ಲಿಂದ ಇದೆಲ್ಲ ರಿಮೋಟ್ ಆಗ್ತಿದೆ ಅಂತ ಸುಮಾರಾಗಿ ಹುಡುಕಿದಾಗ ಸಿಕ್ಕಿದ್ದು ಪೋರ್ಚುಗಲ್. ಭಾರತದಲ್ಲಿ ಅದೆಲ್ಲ ಹ್ಯಾಂಡಲ್ ಆಗೋದು ಹೈದರಾಬಾದ್ನಿಂದ. ಇದೆಲ್ಲ ಹತ್ತು ವರ್ಷಗಳ ಹಿಂದೆ. ಈಗ ಯಾವ ದೇಶದ ಮೂಲೆಯಲ್ಲಿದೆಯೋ, ನಮ್ಮ ದೇಶದಲ್ಲಿ ಅದೆಲ್ಲಿಂದ ರಿಮೋಟ್ ಆಗ್ತಿದೆಯೋ ಯಾರಿಗ್ ಗೊತ್ತು. ಕ್ರಿಕೆಟ್ ಈ ಕಾಲಕ್ಕೆ ಮಾತ್ರವಲ್ಲ, ಎರಡ್ ಸಾವಿರದ ನಾಲ್ಕನೇ ಇಸವಿಯ ಕಾಲಕ್ಕೂ ಅತ್ಯಂತ ಶ್ರೀಮಂತ ಕ್ಷೇತ್ರ. ಮಹಾರಾಷ್ಟ್ರ ರಾಜ್ಯದ ಸಿಎಂ ಆಗಿದ್ದ ಶರದ್ ಪವಾರ್ ಬಹಳಷ್ಟು ವರ್ಷಗಳ ಕಾಲ ಬಿಸಿಸಿಐನ ಅಧ್ಯಕ್ಷರಾಗಿದ್ದವರು. ಒಂದು ವೇಳೆ ಸಿಎಂ ಪಟ್ಟ ಬಿಟ್ರು ಕ್ರಿಕೆಟ್ ಬೋರ್ಡಿನ ಕುರ್ಚಿ ಮಾತ್ರ ಬಿಡಲ್ಲ ಅಂತ ಹಠ ಹಿಡಿದವರು ಅವರು. ಅಂದ್ರೆ ಲೆಕ್ಕ ಹಾಕಿ ಒಂದು ರಾಜ್ಯದ ಸಿಎಂ ಪಟ್ಟ ಬಿಸಿಸಿಐನ ಅಧ್ಯಕ್ಷ ಪಟ್ಟಕ್ಕಿಂತಲೂ ಅದೆಷ್ಟು ಪ್ರಭಾವಿ ಅಂತ. ಅದೇ ಕಾರಣಕ್ಕೆ ಗುಜರಾತಿ ವ್ಯಾಪಾರಸ್ಥ ಅಮಿತ್ ಶಾ ತನ್ನ ಮಗನನ್ನ ಆ ಸ್ಥಾನಕ್ಕೆ ಕೂರಿಸಿರೋದು. ಸಾವಿರಾರು ಕೋಟಿ ದುಡ್ಡು, ಬೇಕಾದಷ್ಟು ಗ್ಲಾಮರು, ಇವೆಲ್ಲವುಗಳ ಹಿಂದೆ ಅದೆಷ್ಟು ಸಾವಿರ ಜನರ ಜೀವ ಹೋಗಿದೆಯೋ, ಅದೆಷ್ಟು ಜನರ ಕುಟುಂಬ ಬೀದಿ ಪಾಲಾಗಿದೆಯೋ. ಆದರೂ ನಮ್ಮ ವೈಟ್ ಕಾಲರ್ ಸಮಾಜದ ಉದ್ಧಾರಕರಿಗೆ ಇದೆಲ್ಲ ಗೊತ್ತಿದ್ದು ಆವೇಶಕ್ಕೆ ಒಳಗಾಗ್ತಾರೆ. ಈ ಸಲ ಕಪ್ ನಮ್ದೇ ಅಂತ ಪೋಸ್ಟ್ ಹಾಕೊಂಡು ಪ್ರತಿ ಮ್ಯಾಚಿನ ಪ್ರತಿ ಬಾಲ್ನ ಮೇಲೆ ರಕ್ತದ ಕಲೆಗಳನ್ನ ಬಳಿಯುತ್ತಾರೆ.
ಜೇನುಗಿರಿ ಇದು ನಿಮ್ಮ ದನಿ.